ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಕಾರಣ, ಕರ್ತನು ನಮ್ಮನ್ನು ಕಾಪಾಡುತ್ತಾನೆ. ಆತನು ತನ್ನ ಸಮಾಧಾನವನ್ನು ಕೊಟ್ಟು ನಮ್ಮನ್ನು ಧೈರ್ಯಪಡಿಸುತ್ತಾನೆ. ಕೆಲವು ಸಂದರ್ಭಗಳಲ್ಲಿ ನಮ್ಮನ್ನು ದೇವರು ಕೈಬಿಟ್ಟನೇನೋ, ಆತನು ವ್ಯಥೆಪಡಿಸಿದನೇನೋ ಅಂತ ಅನಿಸುತ್ತದೆ. ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ಆತನು ನಮ್ಮನ್ನು ನಿತ್ಯಕ್ಕೂ ಬಿಟ್ಟು ಬಿಡುವವನಲ್ಲ, ನಿತ್ಯಕ್ಕೂ ಕೋಪಿಸುವವನೂ ಅಲ್ಲ. ಆತನು ನಮ್ಮನ್ನು ಕರುಣಿಸುವ ದೇವರಾಗಿದ್ದಾನೆ. ಈ ದಿನ ನಾವು ದೇವರ ವಾಕ್ಯದಲ್ಲಿ ಗಮನಿಸುತ್ತಾ ಹೋಗುವಂಥ ವಿಚಾರ, ಆತನು ವ್ಯಥೆಗೊಳಿಸಿದರೇನು, ಕೃಪಾತಿಶಯದಿಂದ ಕನಿಕರಿಸುವನು. ಕೆಲವು ಸಂದರ್ಭಗಳಲ್ಲಿ ನೋವು, ಸಂಕಟ ನಮಗೆ ಏರಿ ಅಲೆಗಳಂತೆ ಬಂದಾಗ್ಯೂ ಅಲೆಗಳನ್ನು ದಾಟಿ, ಸಮಸ್ಯೆಗಳನ್ನು ದಾಟಿ ಮುಂದಕ್ಕೆ ಹೋಗುವಂಥ ಕೃಪೆಯನ್ನು ಆತನು ಅನುಗ್ರಹಿಸಿಕೊಡುತ್ತಾನೆ. ಈ ದಿನ ವಾಕ್ಯವನ್ನು ಕೇಳಲಿಕ್ಕೆ ಸಿದ್ಧ ಮನಸ್ಸಿನಿಂದ ಬಂದಿದ್ದೀರಲ್ವ? ಖಂಡಿತ ನಿಮಗೆ ಅನ್ವಯಿಸುವಂಥ ವಾಕ್ಯವನ್ನು ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಹೋಗುತ್ತಾ ಇದ್ದಾರೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಪರಾಪರಗಳ ಗ್ರಂಥ ಮೂರನೆಯ ಅಧ್ಯಾಯ ಅದರ ಮೂವತ್ತ ಒಂದು ಮತ್ತು ಮೂವತ್ತ ಎರಡನೇ ವಚನವನ್ನು ನಾವು ಓದಿಕೊಳ್ಳೋಣ. ಕರ್ತನು ಸದಾಕಾಲಕ್ಕೂ ಬಿಟ್ಟು ಬಿಡುವವನಲ್ಲ, ಆತನು ವ್ಯಥೆಗೊಳಿಸಿದರೇನು, ತನ್ನ ಕೃಪಾತಿಶಯದಿಂದ ಕನಿಕರಿಸುವನು ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಕರ್ತನ ಉನ್ನತವಾದ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ವಾಕ್ಯವು ನಮಗೆ ಸರಳವಾಗಿ ಸ್ಪಷ್ಟವಾಗಿ ಹೇಳುತ್ತಿರುವಂಥ ಮಾತು, ಕರ್ತನು ಸದಾಕಾಲಕ್ಕೂ ಬಿಟ್ಟು ಬಿಡುವವನಲ್ಲ. ಅದರ ಇನ್ನೊಂದು ಅರ್ಥ, ಕರ್ತನು ನಮ್ಮನ್ನು ತಾತ್ಕಾಲಿಕವಾಗಿ ಕೈ ಬಿಟ್ಟಿದ್ದನು. ಹಾಗಾದರೆ ಯಾವಾಗ ಕರ್ತನು ನಮ್ಮನ್ನು ಕೈ ಬಿಡುತ್ತಾರೆ? ಯಾವಾಗಂದರೆ, ಯಾವಾಗ ನಾವು ಆತನ ನಾಮಕ್ಕೆ ಅಪಕೀರ್ತಿ ತಂದು ಅವಿಧೇಯತ ಅವಿಧೇಯತೆ ಉಳ್ಳವರಾಗಿ ದೂರ ಹೋಗುತ್ತೇವೋ ಆಗ ದೇವರು ನಮ್ಮನ್ನು ಕೈಬಿಡುತ್ತಾರೆ.
ಮತ್ತು ನಾವು ಪಾಪ ಮಾಡಿದಾಗ ಪಾಪದಲ್ಲಿರುವಂಥ ನಮ್ಮನ್ನು ಆತನು ಬಿಟ್ಟು ದೂರ ಹೋಗುತ್ತಾನೆ. ಆ ಸಂದರ್ಭಗಳಲ್ಲಿ ನಮ್ಮನ್ನು ದೇವರು ಕೈ ಬಿಟ್ಟವರಂತೆ ನಾವು ಅನಿಸುತ್ತಾ ಇರುತ್ತದೆ ನಮಗೆ. ಬೈಬಲಲ್ಲಿ ಅನೇಕ ಸಂದರ್ಭಗಳಲ್ಲಿ ಕೆಲವು ತಂದೆ ತಾಯಿಗಳು ತಮ್ಮ ಮಕ್ಕಳಿಗಾಗಿ, ತಮ್ಮ ಮನೆಯವರಿಗಾಗಿ ದೇವರ ಬಳಿಯಲ್ಲಿ ಬಂದು, ದೇವರೇ ಕನಿಕರಿಸಯ್ಯ, ಕೃಪೆ ತೋರಿಸಯ್ಯ ಎಂದು ಬೇಡಿಕೊಳ್ತಾರೆ. ಯಾಕೆ ಮಕ್ಕಳಿಗೆ ಅನಾರೋಗ್ಯ, ಯಾಕೆ ಮನೆಯವರಿಗೆ ಕಷ್ಟ, ಇವರನ್ನ ಯಾಕೆ ದೇವರೇ ನೀನು ಬಿಡಿಸುವುದಿಲ್ಲ ಎನ್ನುವಂಥ ಭಾವನೆ ನಮ್ಮಲ್ಲಿ ಬರುತ್ತದೆ. ಈ ವಾಕ್ಯ ಹೇಳಿದ ಹಾಗೆ ಕರ್ತನು ಸದಾ ಕಾಲಕ್ಕೂ ಬಿಟ್ಟು ಬಿಡುವವನಲ್ಲ. ಹಾಗಾದರೆ ಕರ್ತನು ತಾತ್ಕಾಲಿಕವಾಗಿ ಕೈ ಬಿಡುತ್ತಾರಾ? ದೇವರು ಬೇಕಂತ ನಮ್ಮನ್ನು ಕೈ ಬಿಡೋದಿಲ್ಲ. ನಾವೇ ದೇವರ ಕೈಯಿಂದ ಬಿಡಿಸ್ಕೊಂಡು ನಾವೇ ಓಡಿ ಹೋಗ್ತಾ ಇರ್ತೇವೆ. ಆದುದರಿಂದ ಪ್ರಿಯ ದೇವಜನವೇ, ಈ ದಿನ ಕರ್ತನನ್ನು ಅಪಾರ್ಥ ಮಾಡಿಕೊಳ್ಳುವುದಲ್ಲ, ದೇವರನ್ನು ಅಪಾರ್ಥ ಮಾಡಿಕೊಳ್ಳುವುದಲ್ಲ, ನಾವೇ ಆ ರೀತಿಯಾಗಿ ಏನಾದರೂ ಕರ್ತನಿಂದ ಒಂದು ವೇಳೆ ತಪ್ಪಿಸಿಕೊಂಡು ಹೋಗಿದ್ದೇವೇನೋ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಕರ್ತನ ನಾಮಕ್ಕೆ ಸ್ತೋತ್ರ. ಈ ದಿನ ನೀವು ನಾನು ಕೈಬಿಡಲ್ಪಟ್ಟವರಾಗಿದ್ದೇವಾ? ತಿರಸ್ಕಾರಕ್ಕೆ ಒಳಗಾಗಿದ್ದೇವಾ? ಒಂದು ವೇಳೆ ನಮ್ಮ ಕೆಲಸ ಕಾರ್ಯಗಳು ನಡೀತಾ ಇಲ್ವಾ? ದೇವರನ್ನು ಪ್ರಶ್ನಿಸುವುದಕ್ಕಿಂತ ಮುಂಚೆ ನಮ್ಮನ್ನು ನಾವು ಪ್ರಶ್ನಿಸೋಣ. ದೇವರಲ್ಲಿ ಪ್ರಶ್ನಿಸುವುದಕ್ಕಿಂತ ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ. ಇಲ್ಲಿ ಹೇಳುತ್ತಿರುವುದು ಸದಾಕಾಲಕ್ಕೂ ಬಿಟ್ಟು ಬಿಡುವವನಲ್ಲ ಆತನು. ಆದರೆ ತಾತ್ಕಾಲಿಕವಾಗಿ ನಾವು ಬಿಡುವಂತ ಅನಿಸುತ್ತದೆ. ಕಾರಣ ನಾವೇ, ಅದಕ್ಕೆ ಕಾರಣ ನಾವೇ. ಅನಂತರ ಅದಕ್ಕೆ ಹೇಳ್ತದೆ, ಆತನು ವ್ಯಥೆಗೊಳಿಸಿದರೇನು. ಅದರರ್ಥ ಕೆಲವು ಸಂದರ್ಭಗಳಲ್ಲಿ ದೇವರು ಯೋಬನನ್ನು ಪರೀಕ್ಷಿಸುವಂತೆ, ದೇವರು ಭಕ್ತರನ್ನು ಪರೀಕ್ಷಿಸುವಂತೆ ಕೆಲವು ಕಾರ್ಯಗಳಲ್ಲಿ, ಕೆಲವು ಸಂದರ್ಭಗಳಲ್ಲಿ ನಮ್ಮ ನಂಬಿಕೆ ಬಲಗೊಳ್ಳುವುದಕ್ಕೂ, ನಾವು ಹೇಗೆ ಸ್ಥಿರವಾಗಿದ್ದೀವ ಇಲ್ಲ ತಿಳ್ಕೊಳ್ಳುವುದಕ್ಕೂ ನಮಗೆ ಕೆಲವು ವ್ಯಥೆಗಳನ್ನು ದೇವರು ಅನುವು ಮಾಡಿಕೊಡುತ್ತಾರೆ, ಪರ್ಮಿಷನ್ ಕೊಡ್ತಾರೆ. ಅಂಥ ಸಂದರ್ಭದಲ್ಲಿ ನಮಗೆ ವ್ಯಥೆ ಉಂಟಾಗ್ತದೆ. ಇವತ್ತು ತುಂಬ ವ್ಯಥೆಗಳಲ್ಲಿದ್ದೀರಾ, ತುಂಬ ಕಷ್ಟದಲ್ಲಿ, ಶೋಧನೆಗಳಲ್ಲಿದ್ದೀರಾ. ದೇವರಿಗೆ ಗೊತ್ತಿಲ್ವಾ ನನ್ನ ಬಗ್ಗೆ? ಯಾಕೆ ದೇವರು ನನ್ನನ್ನು ಕೈಬಿಟ್ಟಿದ್ದಾನೆ, ಯಾಕೆ ನನ್ನನ್ನು ಸದಾಕಾಲಕ್ಕೂ ಬಿಟ್ಬಿಟ್ಟಿದ್ದಾನೆ ಅಂತ ಅಂದುಕೊಳ್ಳುತ್ತಾ ಇದ್ದೀರಾ? ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಸದಾಕಾಲಕ್ಕೂ ಆತನು ಕೈ ಬಿಡುವವನಲ್ಲ. ಆತನು ವ್ಯಥೆಗೊಳಿಸಿದರೂ, ಕೆಲವು ಸಾರಿ ವ್ಯಥೆಗೊಳಿಸಿದರೇನು, ತನ್ನ ಕೃಪಾತಿಶಯದಿಂದ ಕನಿಕರಿಸುವನು, ತನ್ನ ಕೃಪೆಯ ಅತಿಶಯದಿಂದ ಕನಿಕರಿಸುವನಂತೆ.
ನಮಗೆ ಬೇಕಾಗಿರುವಂಥದ್ದು ಅದೇ. ತನ್ನ ಕೃಪೆಯ ಅತಿಶಯದಿಂದ ನಮ್ಮನ್ನು ಕನಿಕರಿಸುತ್ತಾನೆ. ಹಾಲೆಲೂಯ. ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನ ನೀವು ವ್ಯಥೆಗೊಳ ವ್ಯಥೆಗೆ ಒಳಗಾಗಿರಬಹುದು, ಕೈ ಬಿಡಲ್ಪಟ್ಟಂಥವರಾಗಿರಬಹುದು, ಆದರೆ ಕರ್ತನು ನಿಮ್ಮನ್ನು ಕನಿಕರಿಸುವನು, ಕರ ಹಿಡಿದು ನಿಮ್ಮನ್ನು ನಡೆಸುವನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಕೆಲವು ಸಂದರ್ಭಗಳಲ್ಲಿ ದೇವರ ವಾಕ್ಯವು ನಮಗೆ ಈ ರೀತಿಯಾಗಿ ಹೇಳುತ್ತದೆ. ಯಾಕೆ ದೇವರು ಅನಾರೋಗ್ಯಕ್ಕೆ ನಮ್ಮನ್ನು ಈಡು ಮಾಡುತ್ತಾರೆ, ಯಾಕೆ ನಮಗೆ ಕಷ್ಟಗಳು ಬರುವಂತೆ ಆ ದೇವರು ಅನುಮತಿಸುತ್ತಾರೆ ಎಂಬುದು ನಾವು ನೋಡಿಕೊಳ್ಳೋಣ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಹದಿನೈದನೇ ಅಧ್ಯಾಯ ಇಪ್ಪತ್ತ ಎರಡನೇ ವಾಕ್ಯದಲ್ಲಿ, ಆ ಸೀಮೆಯಿಂದ ಕಾನಾನ್ಯರವಳೊಬ್ಬಳು ಹೊರಟು ಬಂದು, ಸ್ವಾಮಿ ದಾವೀದ ಕುಮಾರನೇ, ನನ್ನನ್ನು ಕರುಣಿಸು, ನನ್ನ ಮಗಳಿಗೆ ದೆವ್ವದ ಕಾಟ ಬಹಳವಾಗಿದೆ ಎಂದು ಕೂಗಿಕೊಂಡಳು ಎಂದು ಹೇಳುತ್ತಾ ಇದೆ. ಈ ವಾಕ್ಯದಲ್ಲಿರುವಂಥ ಕೆಲವು ನೆಗೆಟಿವ್ಸ್ ನಾನು ನಿಮಗೆ ಹೇಳುತ್ತಾನೆ. ಈಕೆ ಕಾನಾನ್ಯಳಾಗಿದ್ದಕ್ಕೆ ಕಾರಣ ಯಾರು? ಇವತ್ತು ನಾವು ನಮ್ಮ ಊರಲ್ಲಿ ಹಳ್ಳಿಯಲ್ಲಿ ಹುಟ್ಟಿದ್ದಕ್ಕೆ ಕಾರಣ ಯಾರು? ನಾವಾ? ನಾನು ಇಂಡಿಯಾದಲ್ಲಿ ಹುಟ್ಟಬಾರ್ದಾಗಿತ್ತು, ನಾನು ಅಮೇರಿಕಾದಲ್ಲೋ ಆಸ್ಟ್ರೇಲಿಯಾದಲ್ಲೋ ಹುಟ್ಟಬೇಕಾಗಿತ್ತು. ನನ್ನ ಜೀವನ ತುಂಬ ಚೆನ್ನಾಗಿರ್ತಾ ಇತ್ತು, ನಾನಲ್ಲಿ ಐಷಾರಾಮಿಯಾಗಿರ್ತಾ ಇದ್ದೆ. ನಾನು ಈ ಬಡಮನೆಯಲ್ಲಿ ಹುಟ್ಟಿದ್ದೇನೆ, ಆ ಸಿರಿಮನೆಯಲ್ಲಿ ಹುಟ್ಟಬೇಕಾಗಿತ್ತು. ನಾನು ಈ ಕಾಲದಲ್ಲಿ ಹುಟ್ಟಿದ್ದೇನೆ, ಅರಸರ ಕಾಲದಲ್ಲಿ ಹುಟ್ಟಬೇಕಾಗಿತ್ತು. ನಾನು ಈಗ ಹುಟ್ಟಿದ್ದೇನೆ, ನಾನು ಹಾಗುಟ್ಟಬೇಕಾಗಿತ್ತು. ಈ ರೀತಿಯಾಗಿ ನಾವು ಕೆಲವು ಸಾರಿ ಅಂದುಕೊಳ್ಳಬಹುದು. ನಾವಿಲ್ಲಿ ಹುಟ್ಟಿರುವುದಕ್ಕೂ ಈ ರೀತಿ ಹುಟ್ಟಿರುವುದಕ್ಕೂ ಕಾರಣ ಯಾರು? ನಾವೇನಾ? ದೇವರಲ್ವಾ? ಈಗ ಉದಾಹರಣೆಗೆ ಈಕೆ ಕಾನಾನ್ಯಳಾಗಿರುವುದಕ್ಕೆ ಕಾರಣ ಯಾರು? ದೇವರೇ. ದೇವರಿಗೆ ಗೊತ್ತು. ಒಂದು ಮೈನಸ್ ಪಾಯಿಂಟ್. ಕಾನಾನ್ಯಳಾಗಿದ್ದಾಳೆ, ಹೊರಟು ಬರ್ತಾ ಇದ್ದಾಳೆ, ದೇವರನ್ನ ಕರೀತಾ ಇದ್ದಾಳೆ, ದಾ ಸ್ವಾಮಿ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಅಂತ ಇದ್ದಾಳೆ. ಇವತ್ತು ದೇವ ಜನವೇ, ನಿಮಗೆ ಗೊತ್ತಿದೆ, ಬರ್ತಮೇನೆಂಬ ಒಬ್ಬನು ಕೂಡ ಇದೇ ರೀತಿಯಾಗಿ ಮೊದಲನೇ ಸಾರಿ ಕೂಗಿದನು, ಸ್ವಾಮಿ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ಕೂಗಿಕೊಂಡನು. ಅವನ ಸ್ಥಿತಿ ಏನಾಗಿತ್ತು? ಕುರುಡನಾಗಿದ್ದ. ಸಮಾಜದಲ್ಲಿ ಎಲ್ಲರಿಂದ ಕುರುಡ ನೀನು ಅನ್ಸ್ಕೊಳ್ತಾ ಇದ್ದ, ಏನು ಕಣ್ಣಿಗೆ ಕಾಣ್ತಾ ಇರಲಿಲ್ಲ. ಅವನು ಕುರುಡನಾಗಿ ಹುಟ್ಟಿದ್ದಕ್ಕೆ ಕಾರಣ ಯಾರು? ಈಕೆ ಕಾನಾನ್ಯಳಾಗಿ ಹುಟ್ಟಿದ್ದಕ್ಕೆ ಕಾರಣ ಯಾರು? ಇವತ್ತು ನೀವು ನಾನು ಹೀನ ಕುಲದಲ್ಲಿಯೋ ಇಲ್ಲವೇ ಬಡ ಕುಟುಂಬದಲ್ಲಿಯೋ ಇಲ್ಲವೇ ಯಾವುದೋ ಒಂದು ಹಳ್ಳಿಯಲ್ಲಿಯೋ ಹುಟ್ಟಿದ್ದಕ್ಕೆ ಕಾರಣ ಯಾರು?
ನೋಡಿ, ನಾವು ಹುಟ್ಟಿರುವುದಕ್ಕೆ ಕಾರಣ ದೇವರೇ. ದೇವರು ಎಲ್ಲಿ ನಮ್ಮನ್ನು ಕಳುಹಿಸುತ್ತಾರೋ ಅಲ್ಲಿ ನಾವು ಹೋಗಬೇಕಾಗುತ್ತದೆ. ನಾವು ನಮ್ಮ ಚಾಯ್ಸನ್ನು ಮಾಡಿಕೊಂಡು ಅಲ್ಲಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಇಲ್ಲಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಅವ್ರ ಜೀವನ ಥರ ಇದು ಚೆನ್ನಾಗಿತ್ತು, ದೂರದ ಬೆಟ್ಟ ನುಣ್ಣಗೆ ಅಂದ ಹಾಗೆ ಅವರವರ ಕಷ್ಟ ಅವರವರಿಗೆ ಗೊತ್ತಾಗುತ್ತದೆ. ನೋಡಿದವರಿಗೆ ಅನಿಸುತ್ತದೆ, ನಿನಗೇನಮ್ಮ, ನಿನಗೇನಪ್ಪ ಒಳ್ಳೆ ಗೌರ್ಮೆಂಟ್ ಜಾಬು, ನಿನಗೇನಪ್ಪ ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ನಿನಗೇನು ಹಾಗೆ ಹೀಗೆ ಈ ಥರ ಎಲ್ಲ ಹೇಳಲಿಕ್ಕೆ ಪ್ರಾರಂಭಿಸ್ತಾರೆ. ಆದರೆ ನನ್ನ ಪ್ರಿಯ ದೇವಜನವೇ, ಅವರ ಕಷ್ಟ, ಅವರ ವೇದನೆ, ಅವರ ಸಂಕಟ ಅವರಿಗೆ ಗೊತ್ತೇ ಇರ್ತದೆ. ಈಗ ಇಲ್ಲಿ ಹೇಳ್ತಾ ಇದೆ, ಅದ್ ಬಾರ್ತಿಮೇಯನಾದ ಹುಟ್ಟು ಕುರುಡನು ಕುರುಡನಾಗಿ ಹುಟ್ಟೋದಕ್ಕೆ ಕಾರಣ ಯಾರು? ಈಕೆ ಕಾನಾನ್ಯಳಾಗಿ ಹುಟ್ಟುವುದಕ್ಕೆ ಕಾರಣ ಏನು? ಇಲ್ಲಿ ಇವರನ್ನ ದೇವರು ಏನು ಮಾಡಿದ್ದಾನೆ? ಸಂಪೂರ್ಣವಾಗಿ ತ್ಯಜಿಸ್ಬಿಟ್ಟಿದ್ದಾನ. ನೀನು ಹೋಗು, ನೀನು ಶಪಿಸಲ್ಪಟ್ಟವಳು, ನೀನು ಶಪಿಸಲ್ಪಟ್ಟವನು, ನೀನು ಹೀಗೆ ಹುಟ್ಟು, ನೀನು ಅಲ್ಲಿ ಹುಟ್ಟು, ಅದಕ್ಕೆ ಅಂತ ಅಷ್ಟು ದೇವರು ಶಾಪ ಹಾಕ್ತಾನ? ಇಲ್ಲ ಪ್ರಿಯ ದೇವಜನವೇ, ನಮ್ಮನ್ನು ಅಲ್ಲಿಟ್ಟಿರುವ ಸ್ಥಿತಿಯಿಂದ ದೇವರು ಅದಕ್ಕೆ ನಮಗೆ ಲೆಕ್ಕ ಕೇಳೋದಿಲ್ಲ. ದೇವರು ನಮ್ಮನ್ನು ತಾತ್ಕಾಲಿಕವಾಗಿ ಕೈಬಿಡಲ್ಪಟ್ಟಂತೆ ಅನಿಸ್ತಾ ಇರ್ತದೆ. ಈಗ ಗಮನಿಸಿರಿ, ದಾವೀದ ಕುಮಾರನೇ ಎಂದು ಬರ್ತಿಮೇಯನು ಎಷ್ಟು ಸಾರಿ ಕೂಗಿಕೊಂಡ್ರೂ ಕೂಡ ಯೇಸುಸ್ವಾಮಿ ಕಿವಿಗೊಡದೆ ಮುಂದಕ್ಕೆ ಹೋಗ್ತಾ ಇರ್ತಾನೆ, ಕೇಳಿಸ್ಲಿಲ್ಲ ಅನ್ನೋ ರೀತಿಯಲ್ಲಿ. ಆದರೆ ದಾವೀದನೇ, ದಾವೀದ ಕುಮಾರನೇ ಎಂದು ಕೂಗುವುದನ್ನು ಬಿಡದೆ ಆ ಬರ್ತಿಮೇಯನು ಮಾಡಿದ್ದರಿಂದ, ಕೂಗಿಕೊಂಡದ್ದರಿಂದ ಅವನ ಕೂಗು ಯೇಸುಸ್ವಾಮಿಯನ್ನು ನಿಲ್ಲಿಸಿತು. ಇಲ್ಲಿ ಈ ಒಂದು ಕಾನಾನ್ಯ ಸ್ತ್ರೀಯು ದಾವೀದ ಕುಮಾರನೇ ಎಂದು ಕೂಗಿಕೊಂಡು ಬರುತ್ತಿದ್ದರೂ ಕೂಡ ಯೇಸುಸ್ವಾಮಿ ಯಾಕೆ ಆಕೆಯನ್ನು ಕಡೆಗಣಿಸಿದರು? ಯಾಕೆ ಆಕೆಯನ್ನು ಬಿಟ್ಟು ಬಿಟ್ಟ? ಯಾಕೆ ಆಕೆಯನ್ನು ಆಕೆಯನ್ನು ವ್ಯಥೆಗೊಳಿಸಿದ? ನಮಗೇನನ್ನಿಸುತ್ತಂದ್ರೆ ಪ್ರಾರಂಭದಲ್ಲಿ ನಿಜಾನೇ ಯೇಸುಸ್ವಾಮಿ ಸ್ವಲ್ಪ ಕೂಡ ಕನಿಕರ ಇಲ್ಲದೆ, ಆಕೆ ಮೇಲೆ ದಯೆ ಇಲ್ಲದೆ ಹಾಗೆ ಹೋಗ್ತಾ ಇದ್ದಾರೆ ಅಂತ. ಆದರೆ ಸ್ವಲ್ಪ ಕಾಲ ಯೇಸುಸ್ವಾಮಿ ಹಿಡಿಸ್ಕೊಳ್ಳಿಲ್ಲ. ಇವತ್ತು ನಿಮ್ಮನ್ನು ಅಷ್ಟೇ, ನನ್ನನ್ನು ಅಷ್ಟೇ, ಯಾವುದೋ ಪರಿಸ್ಥಿತಿಯಿಂದ, ಯಾವುದೋ ಉದ್ದೇಶದಿಂದ ಯೇಸುಸ್ವಾಮಿ ನಮ್ಮನ್ನು ಕಡೆಗಣಿಸಿರಬಹುದು, ವ್ಯಥೆಗೊಳಿಸಿರಬಹುದು, ಕೈಬಿಟ್ಟಿರಬಹುದು. ಆದರೆ ದೇವರು ಹೇಳ್ತಾರೆ, ಆದರೆ ನಾನೇನು ಮಾಡಿಲ್ಲ, ತನ್ನ ಕೃಪಾತಿಶಯದಿಂದ ನಾನು ನಿನ್ನನ್ನು ಕನಿಕರಿಸುವೆನು. ಇಲ್ಲಿ ಈ ಕಾನಾನ್ಯ ಸ್ತ್ರೀಯನ್ನು ಆತನು ಕರುಣಿಸಲಿಲ್ಲ, ಆದರೆ ಆಕೆ ಬಿಡಲಿಲ್ಲ. ನಮ್ಮ ಜೀವಿತದಲ್ಲಿ ಗೆಲ್ಲಬೇಕಾದರೆ ನಿಲ್ಲಬಾರದು, ಓಡಬೇಕು. ಗೆಲ್ಲಬೇಕಾದರೆ ನಿಲ್ಲಬಾರದು.
ಬೆಳಗಿನ ಜಾವದಲ್ಲಿ ಮಲಗಬಾರದು, ಸೋಮಾರಿತನವನ್ನು ಮಾಡಲೇಬಾರದು. ಓಡಬೇಕು, ಪ್ರಯಾಸಪಟ್ಟು ಓಡಬೇಕು, ಕಷ್ಟಪಟ್ಟು ಓಡಬೇಕು. ಪ್ರತಿಫಲ ದೇವರು ಕೊಡ್ತಾನೆ. ಸುಲಭ ಅಲ್ಲ, ಕಷ್ಟನೇ. ಸೋಮಾರಿಗಳಾಗಿದ್ದುಕೊಂಡು ತಿಂದು ಕುಡ್ಕೊಂಡು ಇರೋದ್ರಲ್ಲಿ ಸಾಕು, ಇರೋ ಜೀವನ ಸಾಕು ಅಂದುಕೊಂಡ್ರೆ ಏನೂ ಬರಲ್ಲ. ಎದ್ದೇಳಬೇಕು, ಛಲ ಹಿಡ್ಕೊಳ್ಬೇಕು, ಓಡಬೇಕು, ಪ್ರಯಾಸ ಪಡಬೇಕು. ಕಣ್ಣೀರು, ಕಷ್ಟ, ವೇದನೆ, ಚಿಂತೆ, ಅವಮಾನ, ದುಃಖಗಳನ್ನು ಸಹಿಸಿಕೊಳ್ಬೇಕು. ಮುಂದಕ್ಕೆ ಓಡಿದವನು ಖಂಡಿತವಾಗಿ ತಾಳಿದವನು ಬಾಳಿಯಾನು. ದೇವರ ವಾಕ್ಯ ನಮಗೆ ಹೇಳ್ಕೊಡ್ತದೆ, ನಾವು ಮುಂದಕ್ಕೆ ಹೋಗಿ ಕರ್ತನನ್ನು ಬಿಡಬಾರದು. ಕಾನಾನ್ಯ ಸ್ತ್ರೀ ಕೂಗಿಕೊಂಡ್ಲು ಕೂಗಿಕೊಂಡ್ಲು, ಯೇಸು ಸ್ವಾಮಿ ತಿರುಗಿ ನೋಡಲಿಲ್ಲ. ಶಿಷ್ಯರು ಹೇಳ್ತಾ ಇದ್ದಾರೆ, ಸ್ವಾಮಿ ಆಕೆಯನ್ನು ಕಳಿಸ್ಬಿಡು, ಆಕೆ ಕೂಗ್ಕೊಂಡು ಬರ್ತಾನೇ ಇದ್ದಾಳೆ, ಏನೋ ಆಕೆ ಸಮಸ್ಯೆ ಪಾಪ, ಹೋಗಮ್ಮ ಅಂತ ಕಳಿಸ್ಬಿಡು, ಮಾತು ಹೇಳ್ಬಿಡಯ್ಯ. ಯೇಸು ಸ್ವಾಮಿ ಹಾಗೆಯೇ ಇದ್ದನು. ಆದರೆ ಆಕೆ ಬಿಡದೇ ಹೋಗುತ್ತಿದ್ದಳು. ಈ ದಿನ ನಾನು ಹೇಳುತ್ತೇನೆ, ಯಾರು ಕರ್ತನನ್ನು ಬಿಡದೆ ಕೂಗಿಕೊಳ್ಳುತ್ತಾರೋ, ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುತ್ತಾರೋ, ಈ ದಿನ ಇಲ್ಲ ಇನ್ನೊಂದು ದಿವಸ, ಇವತ್ತಿಲ್ಲ ಇಲ್ಲ ನಾಳೆ, ನಿನ್ನ ಕೂಗನ್ನು ದೇವರು ಕೇಳಿಸಿಕೊಳ್ಳುತ್ತಾನೆ. ವ್ಯಥೆಗೊಳಿಸಿದ ಹಾಗೆ ಅವರು ಕೂಗು ಕೇಳಿಸಿಕೊಳ್ಳದ ಹಾಗೆ ಯೇಸು ಸ್ವಾಮಿ ಹೋಗ್ತಾನೇ ಇದ್ದ. ಈ ಬರ್ತಿಮೇನೆಂಬ ಕುರುಡನು ಕೂಗ್ತಾ ಇದ್ರು ಕೇಳಿಸಿಕೊಳ್ಳದ ಹಾಗೆ ಹೋಗ್ತಾನೇ ಇದ್ದ. ಆದರೆ ನಿರಂತರವಾಗಿ ಬಿಟ್ಬಿಡ್ಲಿಲ್ಲ. ಆ ಘಟನೆಯಲ್ಲಿ ನಾವು ನೋಡುತ್ತೇವೆ, ಕೊನೆಯಲ್ಲಿ ಅವರಿಗೆ ದೇವರು ಉತ್ತರಿಸಿದರು. ಅದು ನಮಗೆ ಬೇಕಾಗಿರೋದು. ಅದರ ಉತ್ತರ ಸಿಕ್ತು. ಇವತ್ತು ನೀವು ನಾನು ಕೂಡ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ನಾವು ಕೂಗಿಕೊಳ್ಳುವುದಾದರೆ ದೇವರು ಪ್ರಾರಂಭದಲ್ಲಿ ನಮ್ಮನ್ನು ವ್ಯಥೆಗೊಳಿಸಬಹುದು. ಈ ವಾಕ್ಯ ಹೇಳಿದಾಗೆ ಪ್ರಲಾಪಗಳು ಮೂರು ಇಪ್ಪತ್ತೊಂದು, ಸದಾ ಕಾಲಕ್ಕೂ ಬಿಟ್ಟು ಬಿಡುವವನಲ್ಲ, ಸ್ವಲ್ಪ ಕಾಲಕ್ಕೆ ಬಿಟ್ಟು ಬಿಟ್ಟಿದ್ದನು, ನಿಮ್ಮನ್ನು ವ್ಯಥೆಗೊಳಿಸಿದ್ದನು, ಆದರೆ ಕೃಪಾತಿಶಯದಿಂದ ನಿಮ್ಮನ್ನು ಕನಿಕರಿಸುವನು. ಈ ದಿನ ನಾವು ಕೂಡ ಕರ್ತನೇ, ದಾವೀದ ಕುಮಾರನೇ ನನ್ನನ್ನು ಕನಿಕರಿಸಯ್ಯ ಅಂತ ಆಲಯಕ್ಕೆ ಹೋಗ್ತೀವಿ, ರಾತ್ರಿ ಪ್ರಾರ್ಥನೆ ಮಾಡ್ತೀವಿ, ಮುಂಜಾನೆ ಪ್ರಾರ್ಥನೆ ಮಾಡ್ತೀವಿ. ಸ್ವಲ್ಪ ದಿನ ಆದಮೇಲೆ ಅಯ್ಯೋ ದೇವರು ಉತ್ತರ ಕೊಡಲಿಲ್ಲ ಬಿಡು, ದೇವರ ಚಿತ್ತ ಇಲ್ಲವೇನೋ ಅಂತ ಬಿಟ್ಟು ಬಿಡ್ತೇವೆ. ದೇವಜನವೇ, ಒಂದು ವಿಷಯಕ್ಕಾಗಿ ನಾವು ಪ್ರಾರಂಭಿಸಿದರೆ ಅದನ್ನು ಮುಗಿಸೋ ತನಕ ಬಿಡಬಾರ್ದು. ಅದು ನ್ಯಾಯವಾಗಿದ್ದು ದೇವರ ಚಿತ್ತವಾಗಿದ್ದಾದರೆ ಬಿಡಲೇಬಾರ್ದು. ಒಂದು ವೇಳೆ ಬೇರೆ ಯಾವುದೋ ಲೌಕಿಕವಾದದ್ದು ಸಣ್ಣದ್ದು ಬಿಟ್ಬಿಡೋಣ. ಆದರೆ ಇಲ್ಲಿ ಹೇಳ್ತದೆ, ಈ ಕಾನಾನ್ಯ ಸ್ತ್ರೀ ಏನಕ್ಕೆ ತನ್ನ ಮಗಳಿಗೆ ದೆವ್ವದ ಕಾಟ, ಏನು ಮಾಡಿದ್ಲು ಪಾಪ? ಒಂದು, ಆಕೆ ಕಾನಾನ್ಯಳಾಗಿ ಹುಟ್ಟಿದ ತಪ್ಪ, ಆಕೆಯ ಮಗಳಿಗೆ ದೆವ್ವಕಾಟ ಬಂದಿದ್ದು ತಪ್ಪ, ಏನು ಈಕೆ ತಪ್ಪೇನಿದೆ ಅದರಲ್ಲಿ? ಕಾನಾನ್ಯಳು ಏನು ತಪ್ಪು ಮಾಡಿದ್ಲು ಅದಕ್ಕೆ? ಆದರೆ ಪ್ರಿಯ ಜನವೇ, ಆಕೆಯದು ತಪ್ಪು ಇಲ್ಲದೆ ಹೋಗಿದ್ರೂ ಕೂಡ ದೇವರು ಆಕೆಯನ್ನು ವ್ಯಥೆಪಡಿಸಿದರು. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಖಂಡಿತ ದೇವರು ವ್ಯಥೆಗೊಳಿಸಿರಬಹುದು. ಕೆಲವು ಕೊರತೆಗಳು ಕೆಲವರನ್ನು ನೋಡಿ ನಾವು ಅಂದುಕೊಳ್ಳುತ್ತೇವೆ, ದೇವರೇ ಏನೂ ಭಕ್ತಿ ಇಲ್ಲದ, ದೇ ದೇವರಂದರೆ ಭಯವಿಲ್ಲದ, ಇಷ್ಟಾನುಸಾರವಾಗಿ ಜೀವಿಸೋರೆಲ್ಲ ಉನ್ನತಿಗೆ ಬರ್ತಾ ಇದ್ದಾರಲ್ಲಪ್ಪ, ಆದರೆ ನಾನು ನೀತಿ ನ್ಯಾಯ ಧರ್ಮ ಅಂತ ಒಳ್ಳೆತನ ಅಂತ ಹೋಗ್ತಾ ಇದ್ರು ಕೂಡ ಯಾವುದೇ ಉನ್ನತಿ ನನಗೆ ಇಲ್ಲವೇ ಇಲ್ಲವೇ, ಯಾಕಪ್ಪ ಈ ಥರ ಅಂತ ನೀವು ಅಂದುಕೊಳ್ತಾ ಇದ್ದೀರಾ? ವ್ಯಥೆ ಪಡ್ತಾ ಇದ್ದೀರಾ? ಅನಾರೋಗ್ಯದ ನಿಮಿತ್ತವಾಗಿ ಸಾಲದ ವಿಷಯದಲ್ಲಿ ಸಂಕಟ ಪಡ್ತಾ ಇದ್ದೀರಾ? ನಿಮ್ಮ ಸ್ವಂತದವರು ನಿಮ್ಮನ್ನು ಕೈ ಬಿಟ್ಟರು ಅಂತ ವೇದನೆ ಪಡ್ತಾ ಇದ್ದೀರಾ? ಕೆಲವು ಸಾರಿ ನಮ್ಮನ್ನು ಆದರಿಸಬೇಕಾದವರೇ ನಮ್ಮನ್ನು ವ್ಯಥೆಗೊಳಿಸಿದರೆ ಅಲ್ವಾ? ಯೇಸುಸ್ವಾಮಿ ಕಾನಾನ್ಯಳನ್ನು ಏನಾಯಿತು ಮಗಳೇ ಅನ್ಬೇಕಾಗಿತ್ತು, ಏನಾಯ್ತಮ್ಮ ಅನ್ಬೇಕಾಗಿತ್ತು. ಅದಕ್ಕೆ ಹಿಂತಿರುಗಿಬಿಟ್ಟು, ಕಾನಾನ್ಯಳು ನೀನು ಅಲ್ಲಮ್ಮ, ಮಗುಗೆ ಕೊಡೋ ರೊಟ್ಟಿಯನ್ನು ತೆಗೆದುಕೊಂಡು ನಾಯಿಗೆ ಹಾಕ್ತಾರೇನಮ್ಮ ಅಂತ ಕೇಳ್ತಾರೆ. ಅದರರ್ಥ ಮಗು ಇಲ್ಲವ ಮಕ್ಕಳು ಯಹೂದ್ಯರಿದ್ದಂಗೆ, ನಾಯಿಗಳು ಬಂದರೆ ಕಾನಾನ್ಯರಿದ್ದ ಹಾಗೆ. ಈ ದಿನ ಅದನ್ನು ಕೇಳಿಸಿಕೊಂಡಂಥ ಕಾನಾನ್ಯ ಸ್ತ್ರೀ, ಆಯಿತು ಸ್ವಾಮಿ, ನನ್ನ ನಾಯಿನೇ ಅಂತಾಳೆ. ನಮಗೆ ಆ ಮನಸ್ಸು ಬರುತ್ತಾ? ಆ ರೀತಿ ಏನಾದರೂ ದೇವರು ಉತ್ತರ ಕೊಟ್ಟಿಲ್ಲ ಅಂದರೆ ಕೋಪ ಬಂದ್ಬಿಡುತ್ತೆ ನಮಗೆ. ಅಯ್ಯೋ ದೇವರು ನನಗೆ ಉತ್ತರ ಕೊಟ್ಟಿಲ್ಲ, ನಾನು ಯಾಕೆ ಆತನ ಹಿಂದೆ ಹೋಗಬೇಕು, ನಾನು ಹಿಂತಿರುಗಿ ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾವು ಹಿಂತಿರುಗಿ ಹೋಗ್ಬಿಡ್ತೇವೆ. ಪ್ರಿಯ ದೇವಜನವೇ, ವೈದ್ಯರು ಕೈ ಬಿಟ್ಟಾಗ ಇರುವುದು ದೇವರೊಬ್ಬನೇ ದಿಕ್ಕು ನಮಗೆ. ಎಲ್ಲರೂ ಕೈ ಬಿಟ್ಟಾಗ ಕರ್ತನೇ ನಮಗೆ ದಿಕ್ಕು. ಆತನನ್ನೇ ನಾವು ಬಿಟ್ಟುಬಿಟ್ಟು ಹೋದರೆ ಮತ್ತೆ ಏನು ಆಶೀರ್ವಾದ ಸಿಗ್ತದೆ ನಮಗೆ? ಏನು ಆಶೀರ್ವಾದ ನಮಗೆ ಸಿಗಲ್ಲ. ಅದಕ್ಕೆ ಸಿಕ್ಕುವ ತನಕ ಆತನನ್ನು ಬಿಡಬಾರ್ದು. ಆತನನ್ನು ಅಲ್ಲದೆ, ದೇವರೇ ನಿಮ್ಮನ್ನಲ್ಲದೆ ನೀವಲ್ಲದೆ ನಮಗೆ ಬೇರೆ ಯಾರಿದ್ದಾರಯ್ಯ? ನೀವೇ ನಮಗೆ ಸಮಸ್ತವು, ನೀನೇ ನನಗೆ ಎಲ್ಲವೂ ಸ್ವಾಮಿ, ನೀನು ದಾವೀದ ಕುಮಾರನೇ, ನನ್ನನ್ನು ಕರುಣಿಸು, ನನ್ನನ್ನು ಬಿಟ್ಟು ಹೋಗ್ಬೇಡಪ್ಪ ಅಂತ ಕೂಗಿಕೊಂಡ್ರೆ ಕೊನೆಗೆ ಯೇಸು ಹೇಳ್ತಾರೆ, ಇಸ್ರಾಯೇಲರಲ್ಲಿ ಕೂಡ ನಾನು ಇವಳಂತ ನಂಬಿಕೆ ನೋಡಲಿಲ್ಲ ಎಂದು ಹೇಳಿ ಆಕೆಯನ್ನು ಕನಿಕರಿಸಿ, ಹೋಗಮ್ಮ, ನಿನ್ನ ಮಗಳಿಗೆ ಸೌಖ್ಯವಾಗಿದೆ ಹೋಗು ಅಂತ ಕಳುಹಿಸಿದರು. ನನ್ನ ಪ್ರೀತಿ ದೇವಜನವೇ, ಯೇಸುಸ್ವಾಮಿ ಕನಿಕರಿಸಿದ್ರ ಇಲ್ವ ಕಾನಾನ್ಯ ಸ್ತ್ರೀಯನ್ನ? ಕನಿಕರಿಸಿದರು. ಆ ಬರ್ತಿಮೇಯನಾದಂಥ ಕುರುಡನನ್ನು ಕನಿಕರಿಸಿದನ ಇಲ್ವಾ? ಕನಿಕರಿಸಿದನು. ಪ್ರಾರಂಭದಲ್ಲಿ ಯಾಕೆ ಗೋಳಾಡಿಕೊಂಡಿದ್ದು? ಪ್ರಾರಂಭದಲ್ಲಿ ಯಾಕೆ ವ್ಯಥೆಪಡಿಸಿದ್ದು? ಪ್ರಾರಂಭದಲ್ಲಿ ಯಾಕೆ ನೋವು ಪಡಿಸಿದ್ದು? ಸ್ವಲ್ಪ ಕಾಲ ಈ ದಿನ ನಿಮ್ಮ ವೇದನೆ, ಸಾಲ ಸಮಸ್ಯೆ, ಸಂಕಟಗಳು ಸ್ವಲ್ಪ ಕಾಲನೇ, ಅವು ನಿತ್ಯ ಕಾಲ ಇರೋದಿಲ್ಲ. ಆದುದರಿಂದ ದಯಮಾಡಿ ನೀವು ಅದರ ಬಗ್ಗೆ ಚಿಂತೆ ಮಾಡಬೇಡಿ. ನೀವು ನಾನು ಕರ್ತನ ಕೈಗೆ ಒಪ್ಪಿಸಿಕೊಟ್ಟು ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಹದಿನೇಳನೇ ಅಧ್ಯಾಯದ ಅದರ ಹದಿನೈದನೇ ವಾಕ್ಯದಲ್ಲಿ ನೀವು ಓದಿದರೆ, ಸ್ವಾಮಿ ನನ್ನ ಮಗನನ್ನು ಕನಿಕರಿಸು, ಕರುಣಿಸು, ಅವನು ಮೂರ್ಛಾರೋಗದಿಂದ ಬಹಳ ಕಷ್ಟಪಡುತ್ತಾನೆ, ಆಗಾಗ್ಗೆ ಬೆಂಕಿಯಲ್ಲಿಯೂ ಆಗಾಗ್ಗೆ ನೀರಿನಲ್ಲಿಯೂ ಬೀಳುತ್ತಿರುವನು ಅಂತ ಹೇಳುವುದನ್ನು ನೋಡುತ್ತಾ ಇದ್ದೇವೆ. ಇಲ್ಲಿ ಒಬ್ಬ ತಂದೆಯ ವೇದನೆ, ರೋದನೆಯನ್ನು ನಾವು ನೋಡುತ್ತಾ ಇದ್ದೇವೆ. ಈ ವ್ಯಕ್ತಿಗೆ, ಮಗನಿಗೆ ಮೂರ್ಛಾ ರೋಗ ಇದ್ದಿದ್ದು ಯಾರು ತಪ್ಪು? ಕೆಲವು ಮಕ್ಕಳಿಗೆ ಮೂರ್ಛೆ ರೋಗ ಬರ್ತದಲ್ವಾ, ಯಾರು ತಪ್ಪು ಅದು? ಒಂದು ವೇಳೆ ಹೆರಿಡಿಟಿ ಇರ್ಬೋದು, ಅದನ್ನು ಬಿಟ್ಬಿಡೋಣ. ಆ ಮಕ್ಕಳಿಗೇನು ಗೊತ್ತು? ಕೆಲವು ಸಾರಿ ನಾವು ಅಂದುಕೊಳ್ತೀವಿ, ದೇವ್ರಿಗೆ ಕಣ್ಣೇ ಇಲ್ಲಪ್ಪ, ದೇವರು ನೋಡಿ ಎಂದು ಮಕ್ಕಳನ್ನು ಪಾಪ ಬಾಧಿಸ್ತಾ ಇದ್ದಾರೆ. ನನ್ನ ಪ್ರೀತಿ ಜನವೇ, ಈ ಮೂರ್ಛಾ ರೋಗ ಇದ್ದಂಥ ಒಂದು ತಂದೆ, ದೇವರೇ ಸ್ವಾಮಿ ನನ್ನ ಮಗನು ಆಗಾಗ ಅವನೇನು ಮಾಡ್ತಾ ಇದ್ದಾನೆ, ಬೆಂಕಿಯಲ್ಲಿಯೂ ನೀರಿನಲ್ಲಿಯೂ ಬೀಳ್ತಾನೆ. ಇದೆಂಥ ಮೂರ್ಛೆ ರೋಗ ನೋಡಿ, ಬೆಂಕಿಯಲ್ಲಿ ಬೀಳೋದು, ನೀರಿನಲ್ಲಿ ಬೀಳೋದು. ನೀರು ಬೆಂಕಿ ಸುಲಭದ್ದ ಅಲ್ಲ, ದಹಿಸುವಂಥವು. ಬೆಂಕಿ ಮುಳುಗಿಸುವಂಥ ನೀರು. ಯೇಸುಸ್ವಾಮಿ ಇಂಥ ಸಂದರ್ಭದಲ್ಲಿ ಅವರ ಶಿಷ್ಯರ ಕೈಯಲ್ಲಿ ಆಗದೇ ಇದ್ದಾಗ ಯೇಸುಸ್ವಾಮಿ ಅವನನ್ನು ಸೌಖ್ಯ ಮಾಡ್ತಾರೆ. ಈ ವ್ಯಥೆಪಡಿಸಿದ್ದು ಈ ಮೂರ್ಛ ರೋಗ ಆಗಿರಬಹುದು, ದೆವ್ವದ ಕಾಟ ಆಗಿರಬಹುದು, ಕುರುಡುತನ ಆಗಿರಬಹುದು. ಒಂದು ವೇಳೆ ಏನೇ ನಮ್ಮ ಕಷ್ಟಗಳಿದ್ದರೂ ಕೂಡ ಕರ್ತನು ವ್ಯಥೆಪಡಿಸಿದ ಹಾಗೆ ನಮಗೆ ಅನಿಸಿದರೂ ಕೂಡ ದೇವರ ವಾಕ್ಯ ಹೇಳುತ್ತದೆ, ನಿರಂತರವಾಗಿ ನಿಮ್ಮನ್ನು ವ್ಯಥೆಪಡಿಸುವುದಿಲ್ಲ, ಮಹಾಕೃಪಾತಿಶಯದಿಂದ ಕನಿಕರಿಸುವನು ಎಂದು ಹೇಳುತ್ತಾ ಇದೆ. ಈ ದಿನ ನಿಮ್ಮಲ್ಲಿ ಕೊರತೆ ಇದೆಯಾ ದೇವಜನರೇ? ಕಷ್ಟಗಳಿದೆಯಾ? ಕರ್ತನು ಹೇಳ್ತಾ ಇದ್ದಾನೆ, ನಾನು ಸ್ವಲ್ಪ ಕಾಲ ವ್ಯಥೆಪಡಿಸಿದೆ, ಸ್ವಲ್ಪ ಕಾಲ ನಿಮಗೆ ಏನು ಮಾಡಿದೆ, ಬಿಟ್ಟು ಬಿಟ್ಟೆ, ಆದರೆ ಮಹಾಕೃಪೆಯಿಂದ ನಿಮ್ಮನ್ನು ಸೇರಿಸಿಕೊಳ್ಳುವೆನು. ಯಾರಿವತ್ತು ನನ್ನನ್ನು ಸೇರಿಸಿಕೋ ದೇವರೇ ಅಂತೀರೋ ಅವರೆಲ್ಲರೂ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ಕೇಳಿಕೊಳ್ಳ್ರಿ. ನಿಮ್ಮ ಕಷ್ಟ ನೋಡುವ ಕರ್ತನು ನಿಮ್ಮನ್ನು ಕರುಣಿಸುವನು, ನಿಮ್ಮನ್ನು ಬಿಡಿಸುವನು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದಂಥ ದೇವಾದಿ ದೇವನೇ, ಪರಿಶುದ್ಧನಾದ ಕರ್ತನೇ, ನಿನ್ನ ಪ್ರೀತಿಯುಳ್ಳ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ನಮ್ಮ ಪ್ರಾರ್ಥನೆಯನ್ನು ಆಲಿಸಿದ ದೇವರೇ, ನಿನಗೆ ವಂದನೆಗಳಪ್ಪ.
ದೇವರೇ, ನಾವು ನೆನೆಸುವುದಕ್ಕಿಂತಲೂ ಬೇಡುವುದಕ್ಕಿಂತಲೂ ಮುಂಚೆನೆ ಅರಿತಿರುವಂಥ ಕರ್ತರು ನೀವಾಗಿದ್ದೀರಾ. ಈ ದಿನ ನಾವು ಕೇಳಿದ ಹಾಗೆ ಕೆಲವು ಸಾರಿ ನಮ್ಮನ್ನು ನೀವು ಕೈಬಿಟ್ಟಂತೆಯೂ ವ್ಯಥೆಪಡಿಸಿದ ಹಾಗೆಯೂ ನಮಗೇನು ಉತ್ತರ ಸಿಗದ ಹಾಗೆಯೂ ಇರುತ್ತದಪ್ಪ. ಅದರಂತೆ ಬರ್ತಿಮೇನೆಂಬ ಕುರುಡನು, ಕಾನಾನ್ಯಳ ಸ್ತ್ರೀಯು, ಒಬ್ಬ ತಂದೆಯು ದೇವರೇ ಸ್ವಾಮಿ ಎಂದು ಕೂಗಿಕೊಳ್ಳುತ್ತಾರೆ. ಕರ್ತನೇ, ಇವತ್ತು ಈ ವಾಕ್ಯವನ್ನು ಆಲಿಸಿ, ಹೌದಪ್ಪ ದಾವೀದ ಕುಮಾರನೇ, ನನ್ನ ಮಕ್ಕಳಿಗಾಗಿ ಬೇಡುತ್ತೇನೆ, ನನ್ನ ಅನಾರೋಗ್ಯಕ್ಕಾಗಿ ಬೇಡುತ್ತೇನೆ, ನನ್ನ ಸಾಲ ಸಮಸ್ಯೆಗಳಿಗಾಗಿ ಬೇಡುತ್ತೇನೆ, ನನ್ನ ಕುಟುಂಬದ ಪರಿಸ್ಥಿತಿಗಳಿಗಾಗಿ ನಾನು ಬೇಡುತ್ತೇನೆ, ದಯಮಾಡಿ ಕೃಪೆಯನ್ನು ತೋರಿಸಪ್ಪ, ನನಗೆ ದಯೆಯನ್ನು ತೋರಿಸಪ್ಪ, ನನ್ನನ್ನು ದಾಟಿ ಹೋಗಬೇಡಪ್ಪ, ನನ್ನನ್ನು ಬಿಟ್ಟು ಹೋಗಬೇಡಪ್ಪ, ನನ್ನನ್ನು ಮರೆತು ಹೋಗಬೇಡಪ್ಪ ಅಂತ ಈ ಭಕ್ತರು ಕೇಳಿದ ಹಾಗೆ ನಾವು ಕೂಡ ನಿಮ್ಮನ್ನು ಕೇಳುತ್ತೇವೆ. ದೇವರೇ, ನಮ್ಮನ್ನು ದಾಟಿ ಹೋಗಬೇಡ್ರಿ, ಸ್ತ್ರೀ ಎಂದು ನೋಡದೆ ಕೂಡ ನೀವು ಮುಂದಕ್ಕೆ ಹೋಗ್ತಾ ಇದ್ದೀರಿ ಸಪ್ಪ ಎಂದು ಆಕೆಯ ಕೂಗಿಕೊಂಡಾಗ ದೇವರೇ, ಕೊನೆಗೆ ನೀನು ಆಕೆಯನ್ನು ಕನಿಕರಿಸಿದಿ, ಆಕೆಯ ನಂಬಿಕೆಯನ್ನು ಹೊಗಳಿದಿ, ಬಾರ್ತಿಮೇಯನನ್ನು ಕನಿಕರಿಸಿದಿ, ಆ ತಂದೆಯನ್ನು ಕನಿಕರಿಸಿದಿ. ಇವತ್ತು ಯಾವ ತಾಯಿ, ಯಾವ ತಂದೆ, ಯಾವ ಸಹೋದರಿ ತನ್ನ ಗಂಡನಿಗಾಗಿ, ತನ್ನ ಮಕ್ಕಳಿಗಾಗಿ, ತನ್ನವರಿಗಾಗಿ ದಾವೀದ ಕುಮಾರನೇ ನನ್ನನ್ನು ಕರುಣಿಸಯ್ಯ ಎಂದು ಕೇಳಿಕೊಳ್ಳುತ್ತಿದ್ದಾರೆ. ಅವರೆಲ್ಲರನ್ನು ನಿನ್ನ ಕೃಪಾಹಸ್ತದಿಂದ ಕನಿಕರಿಸಿ ಕರುಣಿಸಿ ಆಶೀರ್ವದಿಸುವಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಅಪ್ಪ ದೇವರೇ, ನೀನು ಸದಾಕಾಲ ನಮ್ಮನ್ನು ತೊರೆಯುವವನಲ್ಲ, ನೀವು ನಮ್ಮನ್ನು ಕೈ ಹಿಡಿಯುವವರು, ನಮ್ಮನ್ನು ಉಪಯೋಗಿಸುವವರು, ಬಲಪಡಿಸುವವರು. ನಿನಗೆ ಸ್ತೋತ್ರ. ಈ ಪ್ರಾರ್ಥನೆಯನ್ನು ಆಲಿಸಿದ್ದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳಪ್ಪ. ನಮ್ಮನ್ನೇ ನಿನ್ನ ಕೈಲಿ ಕೊಡುತ್ತಾ ಇದ್ದೇವೆ. ಪ್ರತಿ ಸಮಸ್ಯೆಯಿಂದ ಈ ದೇವಜನರನ್ನು ಮುಟ್ಟಿ ಸೌಖ್ಯ ಮಾಡಿ ಸಂಪೂರ್ಣವಾದ ಜಯವನ್ನು, ಬಿಡುಗಡೆಯನ್ನು, ಆಶೀರ್ವಾದವನ್ನು, ಕೃಪೆಯನ್ನು ಅನುಗ್ರಹಿಸಿ ಈ ಪ್ರಾರ್ಥನೆಯನ್ನು ಮಾಡಿದಂಥವರ ಜೀವಿತದಲ್ಲಿ ವ್ಯತ್ಯಾಸಗಳು ಉಂಟಾಗಲಿ ಎಂದು ನಾನು ಮೊರೆ ಇಡುತ್ತಾ ಇದ್ದೇನೆ. ಪ್ರಾರ್ಥನೆ ಕೇಳಿದ ಕರ್ತರೇ, ನಿನಗೆ ಸ್ತೋತ್ರ. ಖಂಡಿತ ಉಪಕಾರ ಮಾಡುತ್ತೀರಿ ಎಂದು ನಂಬುತ್ತಾ, ಯೆಹೋವ ಈರೆ ಒದಗಿಸುವಾತನು, ಎಲ್ ಶಡಾಯ್ ಸರ್ವಶಕ್ತನಾಗಿರುವಂಥ ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ಜನವೇ, ಶಲೋಮ್. Praise the Lord Jesus.